ನಮ್ಮ ಅಣ್ಣವರು ತುಂಬಾನೇ ಮುಕ್ತ ಮನಸ್ಸಿನ ವ್ಯಕ್ತಿಯಾಗಿದ್ದರು. ತಮ್ಮನ್ನ ತಾವು ವಿಶ್ಲೇಷಣೆ ಮಾಡಿಕೊಳ್ಳುತ್ತಿದ್ದರು. ಸರಿ ತಪ್ಪುಗಳನ್ನ ತಿಳಿದುಕೊಂಡು ಮಾತಾಡ್ತಿದ್ದರು. ಸಣ್ಣ ಆತಂಕ ಕೂಡ ಇರ್ತ ಇತ್ತು. ಆದರೆ ಮಕ್ಕಳ ವಿಚಾರಕ್ಕೆ ತುಂಬಾನೇ ಕೇರ್ಫುಲ್ ಆಗಿರ್ತಾ ಇದ್ದರು. ಮಕ್ಕಳಿಗೆ ಏನು ಬೇಕು ಅದನ್ನ ತುಂಬಾನೇ ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಿದ್ದರು. ಪ್ರತಿದಿನ ಸಂಜೆ ಹೊತ್ತಿಗೆ ಮಕ್ಕಳ ಜೊತೆಗೆ ಕುಳಿತು ಟಿವಿ ನೋಡ್ತಿದ್ದರು. ಮಕ್ಕಳ ಜೊತೆಗೆ ಅಷ್ಟೊಂದು ಬೆರೆಯುತ್ತಿದ್ದ ಡಾಕ್ಟರ್ ರಾಜ್ಕುಮಾರ್ ಅವರು ತಮ್ಮ ಚಿತ್ರಗಳನ್ನ ನೋಡ್ತಾನೇ ಇರಲಿಲ್ಲ. ಕಾರಣ ಏನಾದರೂ ತಪ್ಪು ಮಾಡಿದ್ದೇನೆ ಅನಿಸುತ್ತಿತ್ತು. ಆದರೆ ಇವರಿಗೆ ಒಂದು ಸಾವಿರ ಒಂಬೈನೂರ ಎಂಬತ್ತಾರರಲ್ಲಿಯೇ ಒಂದು ಫೀಲಿಂಗ್ ಬಂದಿತ್ತು. ಆ ಫೀಲ್ ಅನ್ನ ಮನೆಯವರಿಗೂ ಹೇಳಿಕೊಂಡಿದ್ದರು. ಅದರ ವಿವರ ಇಲ್ಲಿದೆ. ರಾಜ್ಕುಮಾರ್ ಇನ್ನೂರಕ್ಕೂ ಹೆಚ್ಚು ಚಿತ್ರ ಮಾಡಿದ್ದಾರೆ. ಮಾಡಿರೋ ಪ್ರತಿ ಚಿತ್ರದಲ್ಲೂ ಹೀರೋ ಆಗಿಯೇ ಮಾಡಿದ್ದರು. ಬಾಂಡ್ ಸರಣಿ ಚಿತ್ರ ಮಾಡಿದ ಕನ್ನಡದ ಸೂಪರ್ ಸ್ಟಾರ್ ಅನ್ನೋ ಸತ್ಯವೂ ಇದೆ. ಆದರೆ ಎಂಬತ್ತರ ದಶಕದ ಹೊತ್ತಿಗೆ ರಾಜ್ಕುಮಾರ್ ಅವರಿಗೆ ಒಂದು ಫೀಲಿಂಗ್ ಬಂದಿತ್ತು. ಅದ್ಯಾಕೋ ಏನೋ ನನಗೆ ವಯಸ್ಸಾಗಿದೆ ಅನಿಸುತ್ತಿದೆ. ತೆರೆ ಮೇಲೆ ನಾನು ಏಜ್ ಆಗಿರೋ ತರ ಕಾಣಿಸುತ್ತೇನೆ. ಹೀರೋ ಆಗಿ ಕಾಣಿಸಿಕೊಂಡ್ರೆ ಚೆನ್ನಾಗಿ ಕಾಣಿಸೋದಿಲ್ಲ, ಇನ್ನು ಸಾಕು, ಹೀರೋ ಆಗಿ ಅಭಿನಯಿಸೋದು ಸಾಕು ಅಂತಲೇ ಅಂದುಕೊಂಡ್ರು. ಅದನ್ನ ಮನೆಯಲ್ಲೂ ಹೇಳಿದರು. ಹಾಗೆ ಸಾಕು ಅಂತ ಬಿಟ್ಟಿದ್ದರೆ ಏನ್ ಮಾಡ್ತಿದ್ದರು? ರಾಜ್ಕುಮಾರ್ ಎಂಬತ್ತರ ದಶಕದಲ್ಲಿಯೇ ಹೀರೋ ಆಗೋದೇ ಬೇಡ ಅಂತ ಯೋಚನೆ ಮಾಡ್ತಿದ್ರು. ಒಂದು ವೇಳೆ ಆ ನಿರ್ಧಾರ ಗಟ್ಟಿಯಾಗಿದ್ರೆ ಏನ್ ಮಾಡ್ಬೇಕು ಅಂದುಕೊಂಡಿದ್ದರು ಗೊತ್ತೇ? ಹೌದು, ರಾಜ್ಕುಮಾರ್ ಅವರು ಹೀರೋ ಆಗಿ ನಟಿಸದೆ ಹಾಡುಗಾರಿಕೆಯಲ್ಲಿಯೇ ಬಿಸಬೇಕು ಅಂದುಕೊಂಡಿದ್ದರು. ಆದರೆ ರಾಜ್ಕುಮಾರ್ ಅಂದುಕೊಂಡಂತೆ ಆಗ್ಲಿಲ್ಲ. ಕಾರಣ ಅಭಿಮಾನಿಗಳೇ ಅನ್ನೋದು ಕೂಡ ಅಷ್ಟೇ ಸತ್ಯ ನೋಡಿ. ಹೌದು, ರಾಜ್ಕುಮಾರ್ ಅವರು ನಾಯಕರಾಗಿ ಅಭಿನಯಿಸೋದು ಬೇಡ ಅಂತ ಡಿಸೈಡ್ ಏನೋ ಮಾಡ್ತಾ ಇದ್ದರು. ಆದರೆ ಅಭಿಮಾನಿಗಳು ಬಿಡಲೇ ಇಲ್ಲ. ಅಭಿಮಾನಿಗಳ ಪ್ರೀತಿಯ ಒತ್ತಾಯಕ್ಕೆ ಆಕಸ್ಮಿಕ ಮತ್ತು ಶಬ್ದವೇದಿ ಚಿತ್ರದವರೆಗೂ ಹೀರೋ ಆಗಿಯೇ ನಟಿಸಿದ್ದರು ನೋಡಿ. ರಾಜ್ಕುಮಾರ್ ಅವರು ಕೊನೆವರೆಗೂ ಅಭಿನಯಿಸಿದ್ದರು. ಆಕಸ್ಮಿಕ ಚಿತ್ರದ ಆದ್ಮೇಲೆ ಒಡಹುಟ್ಟಿದವರು ಚಿತ್ರ ಬಂದಿತ್ತು. ಈ ಚಿತ್ರದಲ್ಲಿ ಅಂಬರೀಷ್ ಅಭಿನಯಿಸಿದ್ದರು. ಇದಾದ್ಮೇಲೆ ಗಂಧದ ಗುಡಿ ವ್ಯವಕಲನ ಎರಡು ಚಿತ್ರ ಬಂತು. ಆದರೆ ಈ ಚಿತ್ರದಲ್ಲಿ ಶಿವಣ್ಣ ಹೀರೋ ಆಗಿದ್ದರು. ರಾಜ್ಕುಮಾರ್ ಅವರು ಕುಮಾರ್ ಅನ್ನುವ ಪಾತ್ರ ಮಾಡಿದ್ದರು. ಆದರೆ ಇದು ಕ್ಯಾಮಿಯೋ ರೋಲ್ ಆಗಿತ್ತು. ಈ ರೋಲ್ ಚಿತ್ರದ ಕೊನೆಯಲ್ಲಿ ಬರುತ್ತದೆ. ಹಾಗೇನೆ ಇದು ಗಂಧದ ಗುಡಿ ಚಿತ್ರದ ಪಾತ್ರವೇ ಆಗಿತ್ತು ಅಂತಲೇ ಹೇಳಬಹುದು. ಹಾಗೆ ರಾಜ್ಕುಮಾರ್ ಅವರು ತಮ್ಮ ಚಿತ್ರ ಜೀವನದಲ್ಲಿ ಎಲ್ಲ ರೀತಿಯ ಪಾತ್ರ ಮಾಡಿದ್ದರು. ಜನರ ಪ್ರೀತಿಯನ್ನ ಗಳಿಸುತ್ತಲೇ ಬಂದಿದ್ದರು. ಹಾಗೇನೆ ರಾಜ್ಕುಮಾರ್ ಅವರ ಈ ಒಂದು ಸಾಕಿನ್ನು ಹೀರೋ ಅನ್ನುವ ವಿಷಯವನ್ನ ರಾಜ್ಮಗಳು ಪೂರ್ಣಿಮಾ ಅವರೇ ಹೇಳಿಕೊಂಡಿದ್ದಾರೆ. ರಾಪಿಡ್ ರಶ್ಮಿ ಜಸ್ಟ್ ಕ್ಯೂರಿಯಸ್ ಶೋದ ವಿಶೇಷ ಸಂದರ್ಶನದಲ್ಲಿಯೇ ಹೇಳಿಕೊಂಡಿದ್ದಾರೆ ಅಂತಲೇ ಹೇಳಬಹುದು. ನಮ್ಮ.
ವೈಕುಂಠ ಏಕಾದಶಿ ದಿವಸ ಶ್ರೀನಿವಾಸ ಸ್ವಾಮಿಯ ದರ್ಶನ ಮಾಡಿದ್ರೆ ಮುಕ್ತಿ ಸಿಗುತ್ತೆ ಅನ್ನೋದು ಭಕ್ತರ ನಂಬಿಕೆ. ನಮ್ಮ ಕನ್ನಡಿಗರ ಪಾಲಿಗೆ ಶ್ರೀನಿವಾಸ ಅಂದ್ರೆ ಕಣ್ಮುಂದೆ ಬರೋದು ಬಾಲಾಜಿಯ ಪಾತ್ರ ಮಾಡಿದ್ದ dr rajkumar. ಅಣ್ಣಾವ್ರ ನಟನೆಯ ಶ್ರೀನಿವಾಸ ಕಲ್ಯಾಣ ಸಿನಿಮಾ ತಿಮ್ಮಪ್ಪನ ಭಕ್ತರ ಪಾಲಿಗೆ ನೆಚ್ಚಿನ ಸಿನಿಮಾ. ಈ ಸಿನಿಮಾ ಕುರಿತ ಒಂದಿಷ್ಟು ಇಂಟ್ರೆಸ್ಟಿಂಗ್ ಸಂಗತಿಗಳು ಇಲ್ಲಿವೆ ನೋಡಿ. ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ ಎಲ್ಲ ಬಾಲಾಜಿ ಭಕ್ತರು ಅನುದಿನವೂ ಸ್ಮರಿಸುವ ಹಾಡಿದು. ಇದರಲ್ಲಿ ಪರಮಾತ್ಮನಾಗಿ ನಟಿಸಿರೋ ಅಣ್ಣಾವ್ರನ್ನ ನೋಡ್ತಾ ಇದ್ರೆ ಆ ಶ್ರೀನಿವಾಸ ಹೀಗೆ ಇದ್ದನ್ನೇನೋ ಅನ್ನಿಸುತ್ತೆ. ಭಕ್ತಿ ಭಾವ ತಾನಾಗೆ ಉಕ್ಕಿ ಬರುತ್ತೆ. ಒಂದು ಸಾವಿರ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಶ್ರೀನಿವಾಸನ ಲೀಲೆಗಳುಳ್ಳ ಈ ಶ್ರೀನಿವಾಸ ಕಲ್ಯಾಣ ಸಿನಿಮಾ ತೆರೆಗೆ ಬಂದಿತ್ತು. ವೆಂಕಟೇಶ್ವರನಾಗಿ ರಾಜ್ಕುಮಾರ್ ನಟಿಸಿದ್ರೆ ಲಕ್ಷ್ಮೀ ಮಾತೆಯಾಗಿ ಬಿ ಸರೋಜಾದೇವಿ ನಟಿಸಿದ್ರು. ಈ ಸಿನಿಮಾದಲ್ಲಿ ಶ್ರೀನಿವಾಸನ ಸನ್ನಿವೇಶಗಳು ಬಂದಾಗ ಜನರು ಥಿಯೇಟರ್ನಲ್ಲೇ ಎದ್ದು ಕೈಮುಗೀತಾ ಇದ್ದರಂತೆ. ಇನ್ನು ಈ ಸಿನಿಮಾದಲ್ಲಿ ತಿರುಪತಿ ದೇಗುಲದ ಸೆಟ್ ಹಾಕಲಾಗಿತ್ತು. ವೆಂಕಟೇಶ್ವರನ ಮೂರ್ತಿಯನ್ನ ಹೋಲುವ ಪ್ರತಿಕೃತಿ ತಯಾರಿಸಲಾಗಿತ್ತು. ಇದೆಷ್ಟು ನ್ಯಾಚುರಲ್ ಆಗಿತ್ತು ಅಂದ್ರೆ ಜನ ಇದು ನಿಜವಾದ ತಿರುಪತಿ ಅಂತ ನಂಬಿಕೊಂಡಿದ್ರು. ಶ್ರೀನಿವಾಸ ಕಲ್ಯಾಣ ತೆರೆಗೆ ಬಂದ ವೇಳೆ ಈ ಮೂರ್ತಿಯನ್ನ ಚಿತ್ರಮಂದಿರ ಮುಂದೆ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಜನರು ಮೂರ್ತಿಗೆ ಪೂಜೆ ಸಲ್ಲಿಸಿ ಒಳಗೆ ಸಿನಿಮಾ ನೋಡ್ಲಿಕ್ಕೆ ಹೋಗ್ತಾ ಇದ್ರಂತೆ. ಈ ಮೂರ್ತಿ ಈಗಲೂ ಹುಬ್ಬಳ್ಳಿಯಲ್ಲಿದೆ. ಆಗ ಹುಬ್ಬಳ್ಳಿ ಭಾಗದಲ್ಲಿ ಈ ಚಿತ್ರವನ್ನ ವಿತರಣೆ ಮಾಡಿದ್ದ ಬಾಬ್ಜಿಯವರ ಮನೆಯಲ್ಲಿ ಈ ವಿಗ್ರಹ ಇದೆ. ಐವತ್ತು ವರ್ಷಗಳಿಂದಲೂ ಈ ಕುಟುಂಬದವರು ಈ ಶ್ರೀನಿವಾಸನ ಮೂರ್ತಿಗೆ ಪೂಜೆ ಪುನಸ್ಕಾರ ಸಲ್ಲಿಸ್ತಾ ಬಂದಿದ್ದಾರೆ. ಒಟ್ಟಾರೆ ವೈಕುಂಠ ಏಕಾದಶಿ ಬಂದಾಗಲೊಮ್ಮೆ ಭಕ್ತರಿಗೆ ಅಣ್ಣಾವ್ರ ಶ್ರೀನಿವಾಸ ಕಲ್ಯಾಣ ತಪ್ಪದೇ ನೆನಪಾಗುತ್ತೆ. ಈ ಸಿನಿಮಾದ ಹಾಡುಗಳು, ಸನ್ನಿವೇಶಗಳು ಜನರಲ್ಲಿ ಭಕ್ತಿರಸವನ್ನ ಉಕ್ಕಿಸುತ್ತವೆ. ಜಾರ್ಜಿಯಾ ದೇಶದಲ್ಲಿ ಒಬ್ಬರು ಸೇಮ್ ಟು ಸೇಮ್ dr rajkumar ತರಹವೇ ಇರುವ ವ್ಯಕ್ತಿ ಕಂಡಿದ್ದಾರೆ. ಅವರನ್ನು ನೋಡಿದ ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ಈ ಪೋಸ್ಟ್ ಮಾಡಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ದಾರೆ ಎನ್ನಲಾಗುತ್ತಿದೆ. ಜಾರ್ಜಿಯಾದಲ್ಲಿರುವ ಈ ವ್ಯಕ್ತಿ ಅಲ್ಲಿ ರೂಪದರ್ಶಿ ಆಗಿದ್ದಾರಂತೆ. ಅವರೇನಾದ್ರೂ ಇಲ್ಲಿ ಕರ್ನಾಟಕಕ್ಕೆ ಬಂದ್ರೆ ರಾಜ್ಕುಮಾರ್ ಹಾಗೂ ಅವರ ಫ್ಯಾಮಿಲಿ ಅಭಿಮಾನಿಗಳಿಗೆ ಹಬ್ಬ ಎನ್ನಬಹುದು. ಜಾರ್ಜಿಯಾದ ಈ ಪುರುಷ ಮಾಡೆಲ್ ಆಗಿದ್ದು ಅವರ ಹಾವಭಾವ, ಕಣ್ಣುಗಳು, ಹೈಟ್ ವೇಟ್ ಹಾಗೂ ನಗು ಎಲ್ಲವೂ ಸೇಮ್ ರಾಜ್ಕುಮಾರ್ ತರಹವೇ ಇದ್ಯಂತೆ. ಅವರನ್ನು ನೋಡಿದ್ರೆ ನಮ್ಮ ಅಣ್ಣಾವ್ರನ್ನ ನೋಡಿದಂತೆಯೇ ಆಗುತ್ತೆ ಅಂತಾರೆ ಅವರ ಫೋಟೋ ನೋಡಿದವರು. ಪ್ರಪಂಚದಲ್ಲಿ ಏಳು ಜನರು ಒಂದೇ ತರಹ ಇರ್ತಾರೆ ಅಂತಾರೆ. ಅಂದ್ರೆ ಇನ್ನೂ ಐದು ಜನರೇ ರಾಜ್ಕುಮಾರ್ ತರಹವೇ ಇದ್ದಾರೆ ಅಂದ ಹಾಗಾಯ್ತು. ಆದರೂ ಈ ಮಾಡೆಲ್ ಬಗ್ಗೆ ಸರ್ಚ್ ಮಾಡಿದರೆ ಎಂಥ ಮಾಹಿತಿಯೂ ಸಿಗುತ್ತಿಲ್ಲ. ಹಾಗಾಗಿ ಇದು ಎಐ ಫೋಟೋ ಇರಬಹುದೆಂಬ ಡೌಟು ಕನ್ನಡಿಗರದ್ದು.
ಈ ಜಾರ್ಜಿಯಾದ ಮಾಡೆಲ್ ಬೆಂಗಳೂರಿಗೆ ಅಂದ್ರೆ ನಮ್ಮ ಅಣ್ಣಾವ್ರ ನಾಡಿಗೆ ಬರಬಹುದಾ? ಸದ್ಯಕ್ಕಂತೂ ಈ ಪ್ರಶ್ನೆಗೆ ಉತ್ತರವಿಲ್ಲ. ಕೆಲವರು ಹೇಳೋ ಪ್ರಕಾರ ಅವರಿಗೆ ಈ ಮ್ಯಾಟರ್ ಅರಿವಿಲ್ಲ. ಆದರೆ ಎಲ್ಲ ಸಂಗತಿ ಹೇಳಿದರೆ ಬಂದರೂ ಬರಬಹುದು, ಯಾರಿಗೆ ಗೊತ್ತು ಅಲ್ವಾ? ಆದರೆ ಅಷ್ಟೆಲ್ಲ ಆಗಿ ಅವರು ಒಮ್ಮೆ ಬರೋದಾದ್ರೂ ಸಾಕಷ್ಟು ಟೈಮ್ ಆಗಬಹುದು. ಅಷ್ಟಕ್ಕೂ ಅವರು ಖಾಲಿ ಕೂತಿಲ್ಲ, ಅವರು ಮಾಡೆಲ್ ವೃತ್ತಿಯಲ್ಲಿ ಇರುವವರು ಎನ್ನಲಾಗಿದೆ. ಈಗ ನಮ್ಮೊಡನೆ ರಾಜ್ಕುಮಾರ್ ಇಲ್ಲ, ಆದರೆ ಅವರ ಫ್ಯಾಮಿಲಿ ಎನ್ನುವ ಮಕ್ಕಳು ಹಾಗೂ ಮೊಮ್ಮಕ್ಕಳು ಇದ್ದಾರೆ. ಅವರೇನಾದ್ರೂ ಜಾರ್ಜಿಯಾದ ಈ ಮಾಡೆಲ್ ನೋಡಿದ್ರೆ ಖುಷಿ ಪಡಬಹುದು. ಅಣ್ಣಾವ್ರ ಅಭಿಮಾನಿಗಳು ಕೂಡ ತುಂಬಾ ಖುಷಿ ಪಡೋದ್ರಲ್ಲಿ ಎಳ್ಳಷ್ಟು ಸಂದೇಹವಿಲ್ಲ. ಆದರೆ ಅಣ್ಣಾವ್ರ ತರಹವೇ ಇರೋ ಆ ಮಾಡೆಲ್ ಇಲ್ಲಿಗೆ ಬರಬೇಕಲ್ಲ, ಅಥವಾ ನೋಡಲು ಮಾತನಾಡಲು ಸಿಗಬೇಕಲ್ಲ. ಇಂದು ಪ್ರಯತ್ನ ಪಟ್ಟರೆ ಯಾವುದೂ ಅಸಾಧ್ಯವಲ್ಲ. ಜಾರ್ಜಿಯಾದ ಆ ಮಾಡೆಲ್ ಇಲ್ಲಿಗೆ ಬರಲು ಸೋಷಿಯಲ್ ಮೀಡಿಯಾ ಒಂದೇ ಸಾಕು. ಆದರೆ ಎಲ್ಲರೂ ನೆಟ್ ಮಾತನ್ನು ಸುದ್ದಿಯನ್ನು ನಂಬಿ ಅದರ ಬೆನ್ನು ಹತ್ತಿ ಓಡಾಡೋದಿಲ್ಲ. ಅವರು ಎಂಥವರೋ ಯಾರಿಗೆ ಗೊತ್ತು. ಅವರೇನಾದ್ರೂ ಈ ಸುದ್ದಿ ತಿಳಿದರೆ ಅಥವಾ ದೊಡ್ಮನೆಯವರಿಗೇನಾದ್ರೂ ಈ ಸಂಗತಿ ಮುಖ್ಯ ಎನ್ನಿಸಿ ಕಾರ್ಯರೂಪಕ್ಕೆ ಇಳಿದರೆ ಅವರನ್ನು ಇಲ್ಲಿಗೆ ಕರೆಸುವುದು ತುಂಬಾ ಸುಲಭ. ಆದರೆ ಅವೆಲ್ಲ ಆಗಬಹುದೇ? ಆಗೋದಾದ್ರೂ ಯಾವಾಗ ಅಂತ ಸದ್ಯಕ್ಕಂತೂ ಗೊತ್ತಿಲ್ಲ. ಇನ್ನು ಕೆಲವರು ಹೇಳೋ ಪ್ರಕಾರ ಅದು ಎಐಯ ಮ್ಯಾಜಿಕ್. ಅಂಥ ವ್ಯಕ್ತಿಯನ್ನು ಜಾರ್ಜಿಯಾದಲ್ಲಿ ಯಾರೂ ನೋಡಿಲ್ಲ. ಅಲ್ಲಿ ರಾಜ್ ತರಹ ಇರೋ ಮಾಡೆಲ್ ಇರೋದೈ ಡೌಟ್. ಒಮ್ಮೆ ನಿಜವಾಗಿ ಇದ್ದರೆ ಅವರನ್ನು ಹುಡುಕಿ ಕರೆತಂದರೆ ನಿಖರ ಸಾಕ್ಷಿ ಸಿಕ್ಕರೆ ನಿಜ ಅಂತ ನಂಬಬಹುದು. ಅಲ್ಲಯ ತನಕ ಫೋಟೋ ನೋಡಿ ಖುಷಿ ಪಡೋದಕ್ಕೇನು ಕಾಸು ಕೊಡಬೇಕೇ?